ನಲಲ್ಲಿ ಬಿಡುಗಡೆ ಆಗುತ್ತಿದೆ ಆ ಮೇನ್ಲಿ ಬಂದ್ಬಿಟ್ಟು ಗುಲ್ಬರ್ಗದಲ್ಲಿ ಸುತ್ತಮುತ್ತ ಗುಲ್ಬರ್ಗದಲ್ಲಿ ಟ್ವೆಂಟಿ ಪರ್ಸೆಂಟ್ ಶೂಟಿಂಗ್ ಮಾಡಿ ಆಮೇಲೆ ಇಲ್ಲಿಂದ ಹಳ್ಳಿಗೆ ಹಳ್ಳಿಯಲ್ಲಿ ಹೋಗಿ ಒಂದು ಏನು ಅಂಕಲ್ಗಿ ಅಂತ ಗ್ರ ಗಣದಪುರ ಅಲ್ಲಿ ಶೂಟ್ ಮಾಡಿದ್ದೀವಿ ಸೊ ನಮ್ಮ ತಂಡ ಇಲ್ಲಿ ಫುಲ್ ಇದೆ ಎಲ್ಲರೂ ಡಿಒಪಿ ಆಗಿರ್ಬೋದು ಡೈರೆಕ್ಟರ್ ಸರ್ ಆಮೇಲೆ ಉಗ್ರೇಗೌಡ ಪಾತ್ರ ಅಂತೇಳಿ ವಿಲನ್ ಪಾತ್ರದಲ್ಲಿ ಮಾಡಿದ್ದಾರೆ ವಿಶ್ವರಾಜ್ ಸರು ಆಮೇಲೆ ರಮೇಶ್ ಅಂತೇಳಿ ಹೀರೋ ಫ್ರೆಂಡ್ ಆಗಿ ಅಭಿನಯಿಸಿದ್ದಾರೆ ಸೊ ಇದು ನಮ್ಮ ತಂಡ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಉತ್ತರ ಕರ್ನಾಟಕದ ಹುಡುಗರು ಬೆಳಿಬೇಕು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನ್ ಬಟ್ ಮೂವೀಸ್ ಲೆವೆಲ್ ಅಷ್ಟೇ ಇರುತ್ತೆ ಸ್ವಲ್ಪ ಮೇಕಿಂಗ್ ಲೆವೆಲ್ ಚೆನ್ನಾಗಿ ಮಾಡಿರೋದ್ರಿಂದ ಸೊ ನಿಮ್ಮ ಮುಖಾಂತರ ಜನಗಳಿಗೆ ರೀಚ್ ಆಗಬೇಕು ನಿಮ್ ಸಪೋರ್ಟ್ ಇದ್ರೇನೆ ನಾನು ಹೊಸ ಅಂತ ಹೇಳಕ್ ಇಷ್ಟಪಡ್ತೀನಿ ಮೂರನೇ ಸರ್ ನಮ್ದು ಯಾವ ಸರ್ ಇದಕ್ಕೆ ಮೊದಲು ನಾನೇ ಓನ್ ಆಗಿ ಒಂದು ಚಪ್ಪಡಿ ಗ್ಯಾರೇಜ್ ಮಾಡಿದ್ವಿ ಅದು ಅದಾದ್ಮೇಲೆ ಪಾಷ ಅಂತ ಹೇಳಿ ಇವ್ರದ್ದು ಇವರ ಡೈರೆಕ್ಷನ್ ಅಲ್ಲಿ ಇವರೇ ಪ್ರೊಡ್ಯೂಸರ್ ಅದ್ರಲ್ಲಿ ಮಾಡಿದ್ದೆ ಈ ಇದು ಗದಗ ಗದಾಗ್ರಜ ಅಂತ ಹೇಳಿ ಮಾಡ್ತಾ ಇದ್ದೆ ಆದ್ರೆ ಇನ್ನೊಂದು ಕೆ ಕೆ ಅಂತ ಹೇಳಿ ಕೊಲೆಯಾದನ ಕೊಲೆಗಾರದಲ್ಲಿ ಒಂದ್ ಸಣ್ಣ ಪಾತ್ರದಲ್ಲಿ ಮಾಡಿದ್ದೆ ಫಿಲ್ಮ್ ಸರ್ ಅದು ಅದು ಮೂವಿ ಅದು ಬಿಗ್ ಫಿಲ್ಮ್ ಸರ್ ಜನರಿಗೆ ಏನಿಲ್ಲ ಸರ್ ಎಲ್ಲರದು ಸಪೋರ್ಟ್ ಬೇಕು ಯಾಕಂದ್ರೆ ನೀವು ಒಬ್ಬೊಬ್ರು ಈಗ ನಾವೇನು ಥಿಯೇಟರ್ ಮಾಡಿದ್ರೆ ಒಂದಿಷ್ಟು ಏನು ಥಿಯೇಟರ್ ಜನ ಬರ್ತಾರೆ ಅಲ್ಲಿ ಬಟ್ ನಮಗೆ ಏನ್ ಗೊತ್ತಾ ನಮಗ್ ಸಪೋರ್ಟ್ ಅಂದ್ರೆ ಏನು ಎಲ್ಲರು ನೋಡೋದ್ರಿಂದಾನೆ ನಮ್ ಜನ ನಮ್ ಫೇಸ್ ರೆಕಾಗ್ನೈಸ್ ಆಗ್ಬೇಕು ಫಸ್ಟ್ ಆಮೇಲೆ ನಮ್ ನಮಗ್ ಕೈ ಇಡೀಕ್ಟ್ ಇದೆ ಜನಗಳು ಈಗ ಒಬ್ಬೊಬ್ರಿಗೆ ಏನ್ ಲಿಂಕ್ ಏನ್ ಶೇರ್ ಮಾಡ್ತಾರೆ ಪ್ರತಿಯೊಬ್ರು ನೀವು ಲಿಂಕ್ ಶೇರ್ ಮಾಡೋದ್ರಿಂದಾನೇ ನಿಮ್ಮಿಂದ ಒಂದು ಹತ್ತು ಜನ ನೋಡ್ತಾರೆ ಹತ್ತು ಜನದಿಂದ ಅಲ್ಲೊಬ್ ಯಾರಿಗೂ ಇಷ್ಟ ಆಗಿ ಇನ್ನೊಬ್ಬ ಶೇರ್ ಮಾಡಿದ್ರೆ ಎಲ್ರು ನೋಡಿ ಸರ್ ರೀಲ್ಸ್ ರೀಲ್ಸ್ ಮಾಡೋರಿಗೆ ಏನ್ ಮೆಸೇಜ್ ಕೂಡ ಅಂದ್ರೆ ಏನು ನಾವು ಸಿನಿಮಾ ಥ್ರೋ ಹಾ ಸಿನಿಮಾ ಥ್ರೋ ಇಂದ ಮೆಸೇಜ್ ಅಂದ್ರೆ ಅವ್ರೂ ಸಪೋರ್ಟ್ ಮಾಡ್ಬೇಕು ಎಲ್ಲರೂ ನಮಗೆ ಕೈ ಇಷ್ಟ ಬೆಳೆಕಾಗತ್ತಷ್ಟಪಡ ಯಾಕಂದ್ರೆ ತುಂಬಾ ರೀಲ್ಸ್ ಮುಖಾಂತರ ಇದನ್ನ ನೋಡಿ ಇದ್ರ ಬಗ್ಗೆ ಅವರು ಕೂಡ ಹೊಸ ಮೂವಿ ಬರ್ತಾ ಇದೆ ನಮ್ಮ ಕಲಬುರಗಿ ಭಾಗದವರು ಕಲ್ಯಾಣ ಕರ್ನಾಟಕದವರು ಏನೋ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ಹೊಸ ಪ್ರಯತ್ನಕ್ಕೆ ಆ ಎಲ್ಲರೂ ನೋಡಿದಾಗ ಏನಾಗುತ್ತೆ ನಾವ್ ದೊಡ್ಡ ಮೂವಿ ಮಾಡಕ್ ಈಗ ಸದ್ಯ ಸಣ್ಣ ಮಟ್ಟದಲ್ಲೇ ಮಾಡ್ತಾ ಇದ್ದೀವಿ ಒನ್ ಅವರ್ ಮೂವಿ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಈಗ ನೀವು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮತ್ತು ವ್ಯೂಸ್ ಗಳು ಆಯ್ತು ಅಂದಾಗ ಅಂದಾಗ ನಮ್ಗೆ ಏನಾಗುತ್ತೆ ಅಂದ್ರೆ ಇನ್ನು ದೊಡ್ಡ ಮೂವಿ ಮಾಡಕ್ ಈಗ ಹಂಡ್ರೆಡ್ ಪರ್ಸೆಂಟ್ ನಾವು ತ್ರೀ ಅವರ್ಸ್ ಇಡೀ ಸ್ಟೇಟ್ ಲೆವೆಲ್ ಅಲ್ಲಿ ಬಿಡುಗಡೆ ಎಲ್ಲಾ ಥಿಯೇಟರ್ ಗಳಲ್ಲಿ ಸ್ಟೆಪ್ ನಮಗೆ ಒಂದೊಂದು ನಾವು ನಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಅವಾಗ ಕಾನ್ಫಿಡೆನ್ಸ್ ಜಾಸ್ತಿ ಆದಾಗ ನಾವು ದೊಡ್ಡ ಸ್ಟೆಪ್ ಇಡಕ್ ಬರುತ್ತೆ ಯಾಕಂದ್ರೆ ನಮ್ಗೆ ಭಯಗಳವ ಇವತ್ತಿನ ದಿನಗಳಲ್ಲಿ ಯಾರು ಬೇಕಾದ್ರೂ ಸಿನಿಮಾ ಮಾಡ್ಬೋದು ಯಾರು ಬೇಕಾದ್ರೂ ಅಚೀವ್ ಮಾಡ್ಬೋದು ಈ ವಿಚಾರದಲ್ಲಿ ಅಷ್ಟು ಫ್ರೀ ಟೈಮ್ ನಮಗೆ ನಮ್ಗೆ ಈ ಪ್ರಚಾರ ಸಿಕ್ಕು ಹೆಚ್ಚಿನ ರೀತಿ ವ್ಯೂ ಆಯ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಸ್ಟೆಪ್ ಇಡ್ತೀವಿ ಮುಂದಿನ ದಿನಗಳಿಗಿಂತ ಆಮೇಲೆ ಫಸ್ಟ್ ಟೈಮ್ ಕನ್ನಡ ಭವನದಲ್ಲಿ ಏನು ಸ್ವಲ್ಪ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀವಿ ದಯವಿಟ್ಟು ಎಲ್ಲ ಜನಗಳಿಗೆ ಸುಸ್ವಾಗತ ಯಾರು ಬೇಕಾದ್ರೂ ಬರ್ಬೋದು ಟ್ರೈಲರ್ ವೀಕ್ಷಣೆ ಮಾಡಬಹುದು ನಾಳೆ ಸಂಜೆ